ನನ್ನ ಕ್ವಶನ್ Daali ಸರ್ಗೆ. Daali ಮತ್ತೆ ಚಿಟ್ಟೆ ಅನ್ನೋದು ಇಡೀ ಕರ್ನಾಟಕಕ್ಕೆ ಫೇಮಸ್ ಫ್ರೆಂಡ್ಶಿಪ್. ಈಗ ನೀವಿಬ್ರು ಒಟ್ಟಿಗೆ ತೆರೆ ಮೇಲೆ ಬರ್ತಿದ್ದೀರಾ, ಸೊ ಏನಾದ್ರು ಕಾಂಪಿಟೇಷನ್ ಅಂತ ಏನಾದ್ರು ಇದೆಯಾ?
ಒಳ್ಳೇದಾಗಲಿ, ಎಲ್ಲ ಸಿನಿಮಾಗಳು ಚೆನ್ನಾಗಾಗಬೇಕು. ವಸಿಷ್ಠ ಅಂದಮೇಲೆ ಡೆಫಿನೆಟ್ಲಿ ನನಗೂ ಒಳ್ಳೇದಾಗಲಿ ಅಂತಲೇ ಆಸೆ ಇರುತ್ತೆ. ಚೆನ್ನಾಗಾಗಲಿ ಅದನ್ನು. ಲವ್ಲಿಗೂ ಕೂಡ ಆಲ್ the very best.
Param ಅವರೇ, ಈಗ ರಿಯಾಲಿಟಿ ಶೋ ಮತ್ತು ಒಂದಷ್ಟು ಸೀರಿಯಲ್ಗಳು ವಾಹಿನಿಗಳಿತ್ತು. ಸಿನಿಮಾ ಮಾಡ್ಬೇಕಾದ್ರೆ ಯಾಕಂದರೆ ಅಲ್ಲಿ ಒಂದು ಜಡ್ಜ್ಮೆಂಟ್ ಇತ್ತು, ಸಿನಿಮಾಗೆ ಆದ ಆಡಿಯನ್ಸು ಮತ್ತು ಅಲ್ಲದೇ ಆದ ಒಂದಷ್ಟು ಇದಿರ್ತದೆ. ಎರಡರ ಮಧ್ಯೆ ಏನೋ ಒಂದಷ್ಟು ಗೊಂದಲಗಳು ಮಾಡ್ಬೇಕಾದ್ರೆ, ಮೇಕಿಂಗ್ ಮಾಡ್ಬೇಕಾದ್ರೆ.
ಇಲ್ಲ, ನಾ ಇದು ಮೊದಲನೇ ಸಿನಿಮಾ. ನಾನು ಅವತ್ತೇ ಹೇಳಿದೆ, ಇದೊಂದು ಪ್ರಯತ್ನ ನಂದು, ಅಂದರೆ ಬಿಗಿನರ್ನ ಪ್ರಯತ್ನ ಇದು. ಒಂದೋ ನಾವು ಹದಿನಾಲ್ಕನೇ ತಾರೀಕು ಗೆಲ್ತೀವಿ, ಇಲ್ಲ ಹದಿನಾಲ್ಕನೇ ತಾರೀಕಿಂದ ಕಲಿತೀವಿ. ಸೊ ಇದರಲ್ಲಿ ಇದರ್ ವೇ ನಾನು ಏನು ಮಾಡ್ಲಿಕ್ಕಿದ್ದೀನಿ ಅಂತ ಆ, ನಂಬ್ತೀನಿ ನಾನು. ಆ, ನನಗೆ ಅಂದರೆ ರಿಯಾಲಿಟಿ ಶೋದ ವ್ಯೂವರ್ಗಳೇನು, ಸೀರಿಯಲ್ನ ವ್ಯೂವರ್ಗಳೇನು, ಅದು ಒಂದೇ ದಿನ ಅದು ಅರ್ಥ ಆಗಿರಲಿಲ್ಲ. ಇವತ್ತಿಗೂ ಫುಲ್ಲಾಗಿ ಅರ್ಥ ಆಗಿದೆ ಅಂತ ನಾನು ಹೇಳಲಾರೆ. ಆದರೆ ಅಲ್ಲಿ ಅದನ್ನು ಕೆಲಸ ಮಾಡುವಾಗ ಕೋರ್ಸ್ ಕರೆಕ್ಷನ್ ಮಾಡೋಕ್ಕೆ ಏನೋ ಒಂದಷ್ಟು ಇಂಡಿಕೇಟರ್ಗಳು ಸಿಗೋದು, ಅದನ್ನು ಮಾಡ್ಕೊಂಡು ಹೋಗಿದ್ದೆ. ಅದೇ ಥರ ಸಿನಿಮಾ ಅಂತ ಬಂದಾಗ ಈ ಥರದ ಕಂಟೆಂಟನ್ನು ಜನ ಇಷ್ಟಪಡ್ಬೋದು ಅಂತ ಅಂದ್ಕೊಂಡು ಆ, ಈ ಕಥೆಯನ್ನ ಮಾಡಿದ್ದೀವಿ. ಅದು ಆ, ಗೆಲ್ತೀನೋ ಕಲಿತೀನೋ ಅನ್ನೋದು ಹದಿನಾಲ್ಕನೇ ತಾರೀಕು ಜನರ ಕೈಯಲ್ಲಿ.
Param ಅವರೇ, ಹಾಗೆ ನೀವೇ ಅಂತಾರೆ, ಸುಮ್ಮನೆ ಅದೇ ಸುಮ್ಮನೆ ಕೂತಿದ್ದೀರಲ್ಲ ಅಂತ ನಾನು.
ಸುಮ್ಮನೆ ಹೇಳಿದ್ರೆ ಕೂತಿದ್ದೀನಿ, ನನಗೆ ಪ್ರಶ್ನೆ. ಅಯ್ಯೋ, ಏನು ಆಯ್ತು ಹೇಳಿ.
ಇಲ್ಲ, ಇತ್ತೀಚೆಗೆ ಸಿನಿಮಾಗಳಲ್ಲಿ ನಿಮ್ಮ ಮತ್ತು ರಂಗನಾಥ್ ಅವರ ಪಾತ್ರಗಳು ತುಂಬ ಜನಪ್ರಿಯ. ಈಗ ಸುಮಾರು ಸಿನಿಮಾಗಳು ನಿಮ್ಮ Daali ಸಿನಿಮಾಗಳು ಬಂದಿದ್ದಾವೆ. ಈ ಪಾತ್ರ ನಿಮ್ಮ ಪಾತ್ರದ ಬಗ್ಗೆ ಸಿನಿಮಾದಲ್ಲಿ.
ಪಿಕ್ಚರ್ ನೋಡು, ಹದಿನಾಲ್ಕನೇ ತಾರೀಕು ಟಿ ಎನ್ ಜೊತೆ ಮಾತಾಡೋಣ ನಾವಿಬ್ಬರು ಪರ್ಸ್ನಲ್ ಆಗಿ, ಓಕೆನಾ? ಪಿಕ್ಚರ್ ನೋಡು.
ಆಗಲೇ ಮಾತಾಡ್ದಂಗೆ ಹೇಳ್ತೀನಿ. ಏನಂದ್ರೆ ಹದಿನಾಲ್ಕನೇ ತಾರೀಕೆ ಯಾಕೆ ಸಿನಿಮಾ ರಿಲೀಸ್? ಕನ್ನಡದಲ್ಲಿ ಆ, ಈಗಿನ ಪರಿಸ್ಥಿತಿ ನಾವು ಆಗಲೇ ಮಾತಾಡ್ದಂಗೆ ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅನ್ನೋದೊಂದು, ಅದ್ರ ಜೊತೆಗೆ ಕನ್ನಡದಲ್ಲಿ ಇನ್ನೂ ಮೂರು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಒಟ್ಟೊಟ್ಟಿಗೆ ನಾಲ್ಕೈದು ಸಿನಿಮಾಗಳು ರಿಲೀಸ್ ಆದಾಗ ಅದು ಆಫ್ಟರ್ ಎಲೆಕ್ಷನ್ ಜನರಿಗೆ ಯಾವ ಸಿನಿಮಾ ನೋಡ್ಬೇಕು ಅನ್ನೋದು ಒಂದು ಗೊಂದಲ ಇರುತ್ತೆ. ಯಾಕೆ ಹದಿನಾಲ್ಕನೇ ತಾರೀಕು ನೀವು ರಿಲೀಸ್ ಮಾಡೋದಕ್ಕೆ?
ಆಕ್ಚುಲಿ ಇದನ್ನು ನಾನು ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಹದಿನಾಲ್ಕನೇ ತಾರೀಕು ನಾವು ಆಲ್ಮೋಸ್ಟ್ ಎರಡು ತಿಂಗಳ ಮೊದಲು, ಅಂದರೆ ಏಪ್ರಿಲ್ ಹದಿಮೂರಕ್ಕೆ ನಾವು ಅನೌನ್ಸ್ ಮಾಡಿದ್ವಿ. ಅದು ಆದಮೇಲೆ ಬೇರೆ ಸಿನಿಮಾಗಳು ಅನೌನ್ಸ್ ಆದವು. ಅದು ಶೆಫ್ ಚಿದಂಬರ ಇರ್ಬೋದು, ಲವ್ಲಿ ಇರ್ಬೋದು, ಅಥವಾ ಶಿವಮ್ಮ ಇರ್ಬೋದು. ನಾಲ್ಕು ಸಿನಿಮಾಗಳು ನಾವು ಬರ್ತಿದ್ದೀವಿ ಹದಿನಾಲ್ಕನೇ ತಾರೀಕು. ನನಗೊಂದು ನಂಬಿಕೆ ಏನು ಅಂದರೆ, ನಾಲ್ಕು ಜನ ನಾವು ಚಿತ್ರ ಚೆನ್ನಾಗಿ ಮಾಡಿದರೆ ನಾಲ್ಕು ಜನರ ಸಿನಿಮಾಗಳು ಚೆನ್ನಾಗಿ ಹೋಗುತ್ತೆ ಸರ್. ಹಂಡ್ರೆಡ್ ಪರ್ಸೆಂಟ್ ಇದೆ ನನಗೆ. ಜನ ಒಳ್ಳೆ ಸಿನಿಮಾ ಬೇಕು ಅಂತ ಕಾಯ್ತಾ ಇದೆಯೇ ಹೊರತು ಇಲ್ಲ ಇದು ಈ ವ- ಈ ವಾರ ಇದು ಬೇಕಾಗಿರ್ಲಿಲ್ಲ, ಬೇಕಾಗಿತ್ತು ಅಂತ ನೋಡ್ತಾರೆ ಅಂತ ಅನ್ಕೊಳ್ಳೋಲ್ಲ ನಾನು. ಖಂಡಿತವಾಗೂ ಒಳ್ಳೆ ಸಿನಿಮಾಗಳಿದ್ರೆ ಎಲ್ಲರಿಗೂ ಇಲ್ಲಿ ಅವಕಾಶ ಇದೆ, ಆ ಸ್ಪೇಸ್ ಎಲ್ಲ ತಂಡಕ್ಕೂ ಇದೆ. ಖಂಡಿತವಾಗೂ ಅದು ಆಗುತ್ತೆ ಅಂತ ನಂಬುತ್ತೀನಿ ನಾನು. ನಾನು ಹದಿನಾಲ್ಕನೇ ತಾರೀಕು ಅಂತ ನಾವು ಅನೌನ್ಸ್ ಮಾಡಿದಾಗ ಯಾರೂ ಅನೌನ್ಸ್ ಮಾಡಿರಲಿಲ್ಲ. ಅದು ಆದ್ಮೇಲೆ ಒಂದೊಂದಾಗಿ ಆ್ಯಡ್ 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 ಹಾಕೊಂಡು ಹೋಯಿತು. ಮತ್ತು ಇಲೆಕ್ಷನ್ ಮುಗಿದ್ರಿಂದ, I P L ಮುಗಿದ್ರಿಂದ ಈ ಹಂತದಲ್ಲಿ ಯಾರೋ ಒಬ್ಬರು ಮುನ್ನುಗ್ಗಿ ಹೋಗಿ ಪ್ರಯತ್ನ ಮಾಡಬೇಕು. ಅದು ಆ ಪ್ರಯತ್ನ ಮಾಡುವ ನಿಟ್ಟಿನಲ್ಲಿ ನಮ್ಮ ಟೀಮ್ ಕೆಲಸ ಮಾಡಿದೆ.
ಸರ್, ಕಾರ್ತಿಕ್ ಸರ್, ಇದೊಂದೇ ಕಂಟಿನ್ಯೂಷನ್. ಸೊ ಈ ವಾರ ನಾಲ್ಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಮೂರು ಕೆ ಆರ್ ಜಿ ರಿಲೀಸು. ನೀವು ಅವಾಗಲೇ ಹೇಳ್ದಂಗೆ ಒತ್ತಡ, ಫಿಲ್ಮ್ ಓವರ್ಲೋಡ್ ಆಗ್ತಾ ಇದೆ ಅನ್ನೋ ವಿಷಯಕ್ಕೆ ಬರೋದಾದ್ರೆ,
ಕೇಳಿ ಸರ್, ಕೇಳಿ ಸರ್, ಕೇಳಿ ಸರ್. ಇದು ಇದು ಬಹಳ ಒಳ್ಳೆ ಪ್ರಶ್ನೆ ಪ್ರಮೋದ್, thank you. ಕೇಳಿ ಸರ್.
ಸೊ ಅವಾಗಲೇ ಹೇಳ್ದಾಗೆ ಓವರ್ಲೋಡ್ ಆದಾಗ ಎಷ್ಟೋ ಸಲ ಒಳ್ಳೆ ಸಿನಿಮಾಗಳಿಗೆ ಹೊಡೆತ ಬೀಳುತ್ತೆ. ಸೊ ಇದನ್ನ ನಿಭಾಯಿಸೋದಾದ್ರೆ ಹೇಗೆ ಅಥವಾ ಏನು?
ಸರ್, ಇಲ್ಲಿ ನಾಲ್ಕು ಪಿಕ್ಚರ್ಗೆ ಅಪೆಟೈಟ್ ಇದೆ, ಥಿಯೇಟರ್ಸ್ ಅಂತೂ ಇದೆ. ಥಿಯೇಟರಲ್ಲಿ ಯಾವ ಪಿಕ್ಚರು ಬಂದಿಲ್ಲ. ಸೊ ಆ ನಾಲ್ಕು ಪಿಕ್ಚರ್ನು ಪ್ರದರ್ಶನ ಮಾಡೋದಕ್ಕೆ ಥಿಯೇಟರ್ ಇದೆ. ಈಗ ನಾವು ಫಸ್ಟ್ ಅವ್ರು ಹೇಳ್ದಂಗೆ Koti ಬಂದಾಗ ನೋಡಿ, ಆಮೇಲೆ ನಮಗೆ ಈಗ ಶೆಫ್ ಚಿದಂಬರ ರಿಲೀಸ್ ಮಾಡಿದಾದ್ಮೇಲೆ ಅವ್ರು ಆ ಡೇಟ್, ಆಮೇಲೆ ಅದೊಂದು ಸೆವೆಂಟೀನ್ತ್ ರಜಾ ಸಿಗುತ್ತೆ. ಸೊ ಎಲ್ಲರೂ ಅದೊಂದು ಎನ್ಕ್ಯಾಶ್ ಮಾಡ್ಕೋಬೇಕಾಗಿರೋದು ಒಂದು ಇದಿದೆ. ಆಮೇಲೆ ನೀವು ಅವ್ರು ಹೇಳ್ದಂಗೆ I P L election ಮುಗ್ದಾದ್ಮೇಲೆ ಎಲ್ಲರೂ ಟಾರ್ಗೆಟ್ ಮಾಡಿದ್ದು ಈಗ ಫಸ್ಟ್ ಸಿಗ್ತಿರೋ ಒಂದು ರಜಾ. ಆ್ಯಂಡ್ ಶಿವಮ್ಮಗೆ ಎಷ್ಟು ಬರಬೇಕು ಅಷ್ಟು ಥಿಯೇಟ್ರ್ ಹೋಗುತ್ತೆ, ಶೆಫ್ ಚಿದಂಬರಗೆ ಎಷ್ಟು ಹೋಗ್ಬೇಕು ಅಷ್ಟು ಹೋಗುತ್ತೆ, ಕೋಟಿಗೆ ಎಷ್ಟು ಬೇಕು ಅಷ್ಟು ಹೋಗೇ ಹೋಗುತ್ತೆ ಸರ್. ನಾವು ಯಾವುದಕ್ಕೂ ಒಂದಕ್ಕೆ ಏನಂತಾರೆ ಜಾಸ್ತಿ ಮಾಡಿ ಇನ್ನೊಂದಕ್ಕೆ ಇದು ಆ ಪಿಕ್ಚರ್ಗೆ ಎಷ್ಟೆಷ್ಟು ದಕ್ಕಬೇಕು ಅಷ್ಟು ಮಾಡೇ ಮಾಡ್ತೀವಿ. ಜನ ಅದೇ ಹೇಳ್ದಂಗೆ ನಾಲ್ಕು ಚೆನ್ನಾಗಿದೆ, ನಾಲ್ಕು ಹೋಗೇ ಹೋಗುತ್ತೆ. ಇನ್ಸ್ಟೆನ್ಸಸ್ ಇದೆ, ಎರಡು ಮೂರು ಪಿಕ್ಚರ್ ಒಂದೇ ದಿನ ಹಿಟ್ ಆಗಿರೋ ತುಂಬ ಇನ್ಸ್ಟೆನ್ಸ್ಗಳಿದೆ, ತುಂಬ ಇನ್ಸ್ಟೆನ್ಸ್ ಇದೆ. ಸೊ why not? ಈಗ ಆಮೇಲೆ ಅವ್ರು ಅದೇ ಡೇಟಿಗೆ ಬರಬೇಕು ಅಂದಾಗ ನನ್ ನಮ್ಮ ಫಸ್ಟ್ ಬರೋದು ಒಂದು ಬೇರೆ ಪಿಕ್ಚರ್ ಮಾಡ್ತಿರೋ ಅದೇ ದಿನಕ್ಕೆ ಮಾಡ್ತಿರೋ ಬೇರೆ ಪಿಕ್ಚರ್ಗೂ ಪ್ರಾಬ್ಲಮ್ ಆಗಬಾರ್ದು. ಆ ಈಗ ಈಗ ಲಾಸ್ಟಲ್ಲಿ ಶಿವಮ್ಮ ರಿಷಬ್ ಅಂತ ಕೇಳಿದಾಗ ಅವ್ ಅವ್ರಿಗೂ ಅದೇ ಇರುತ್ತೆ, ಆ ಎರಡು ಪಿಕ್ಚರ್ ಮಾಡ್ತಾ ಇದ್ದೀರಾ ಹೇಗೆ ಅಂತ. But Shivamma is different set of audience, ಇದು Koti is a larger set of audience. ಹಾಗಂತ ಯಾವ ಪಿಕ್ಚರ್ ಹೆಂಗಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ತಕ್ಕಂಗೆ ಏನೇನು ಮಾಡ್ಬೇಕು ಹಂಗೆ ಮಾಡ್ಕೊಂಡು ಹೋಗಿದ್ವಿ ಸರ್. ಯಾವುದಕ್ಕೂ ಒಂದು ಹೆಚ್ಚು ಕಮ್ಮಿ, ಒಂದಕ್ಕೆ ಕಮ್ಮಿ ಇನ್ನೊಂದಕ್ಕೆ ಹೆಚ್ಚು ಆ ಥರ ಮಾಡೋಕ್ಕೋಗಲ್ಲ. ಜನ ಯಾವುದನ್ನು ತಗೋತಾರೆ ಅದು ಅವತ್ತಿಗೆ ಬಿಟ್ಟಿದ್ದು. ಬಟ್ ಆ ಒಂದು ರಜಾ ಇರೋದಿದೆಯಲ್ವ, ಅದನ್ನು ಎನ್ಕ್ಯಾಶ್ ಮಾಡೋಕೆ ಮೋಸ್ಟ್ಲಿ ಎಲ್ಲರೂ ಇದು ಮಾಡ್ತಾರೆ. ನಾವು ಹೇಳಿದ್ವಿ, ಶೆಫ್ ಚಿದಂಬರಗೂ ಹೇಳಿದ್ವಿ, ಯಾಕಂದರೆ Koti ಫಸ್ಟ್ ಅನೌನ್ಸ್ ಆಗಿದೆ. ಬಟ್ they are confident. ಅವರು Koti ಇದ್ರೂ ಸರ್ ನಮ್ಮ ನಮ್ಮ ಪಿಕ್ಚರ್ ನೋಡೋಕ್ಕೂ ಜನ ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಅವ್ರು ಇದ್ದಾಗ, ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ಮೈ ನನ್ನ ಕೆಲಸ ಬಂದಿದ್ದು ಥಿಯೇಟ್ರು ಅವ್ರಿಗೆ ಕೊಡ್ಸೋದು, ಅದು ನಾನು ಮಾಡ್ತೀನಿ ಸರ್.
Param sir.
ಮೂರು ಸಿನಿಮಾಗಳು ಶೋ ಮಾಡ್ತಿರೋದ್ರಿಂದ
ಮೂರು ಸಿನಿಮಾಗೂ ಮೇನ್ ಥಿಯೇಟರ್ ಬೇಕಿಲ್ಲ ಸರ್. ಶಿವಮ್ಮ ಮೇನ್ ಥಿಯೇಟರ್ ಮಾಡ್ತಿಲ್ಲ. ಆ್ಯಂಡ್ ಆ ಮೇನ್ ಥಿಯೇಟರ್ ಅನ್ನೋ ಕಾನ್ಸೆಪ್ಟು ಒಂದು ಹತ್ತು ವರ್ಷದಿಂದನೇ ಹೋಯ್ತು ಅಂತ ಅನ್ಕೋತೀನಿ. ಇದೆ ಗಾಂಧಿನಗರ್ ಒಂದು ಥಿಯೇಟರ್ ಇದೆ. ನೀವು ನೋಡಿದ್ರೆ ಫಸ್ಟು ಮೇನ್ ಥಿಯೇಟರ್ ಅಂತ ಏನು ಕೆ ಜೆ ರೋಡಲ್ಲಿ ಏನು ಥಿಯೇಟರ್ ಇದೆ, ಅದೇ ಬಿಗ್ಗೆಸ್ಟ್ ರೆವೆನ್ಯೂ ಇರೋದು ಅಂತ ಇದ್ದಿದ್ದು. ಅದಕ್ಕೆ ಮೇನ್ ಥಿಯೇಟರ್ ಅಂತ ಬಂದಿದ್ದು ಮುಂಚೆಯಿಂದ. ಅವಾಗ ಹದಿನೈದು ಸೀಟ್, ಹದಿನೈದು ಥಿಯೇಟರ್ ಬೆಂಗಳೂರಲ್ಲಿ ಅಷ್ಟೇ ಮಾಡ್ತಾ ಇದ್ವಿ. ಇವತ್ತು ಬ್ಯಾಂಗ್ಳೂರಲ್ಲಿ ಒಂದು ಫಿಫ್ಟಿ ಸಿಕ್ಸ್ಟಿ ಸೆಂಟರ್ಸ್ ಹಾಕಿದಾಗ ಕೆ ಜೆ ರೋಡಲ್ಲಿರೋ ಥಿಯೇಟರ್ ಮೇನ್ ಥಿಯೇಟರ್ ಅನ್ನೋ ಆಮ್, ಆ ಒಂದು ಇದೇ ಇಲ್ಲ, ಆ ಕಾನ್ಸೆಪ್ಟೇ ಇಲ್ಲ. ಕರ್ಕೊಂಡು ಬಂದಿರೋದ್ರಿಂದ, ಅದೇ ಥರ ಹೇಳ್ಕೊಂಡು ಬಂದಿರೋದ್ರಿಂದ ಇನ್ನೂ ಜನ ಅದನ್ನು ಕೂಗ್ತಾರೆ ಬಿಟ್ಟು ಕೆ ಜೆ ರೋಡೇ ಮೇನ್ ಥಿಯೇಟರ್ ಅನ್ನೋ ಯಾವುದು ಕಾನ್ಸೆಪ್ಟ್ ಇಲ್ಲ ಸರ್. ಸೈಡ್ ಥಿಯೇಟರ್ಸ್ ಅಂತ ನಾವೇನಂತೀವಿ ಈಗ, ಆ ಕಡೆ ಕಾಮಾಖ್ಯ ಆಗಲಿ, ಈ ಕಡೆ ವೀರೇಶ್ ಆಗಲಿ, ಸಿದ್ಧಲಿಂಗೇಶ್ವರ, ಸಿದ್ಧಲಿಂಗ ಎಲ್ಲದರಲ್ಲೂ ಅದಕ್ಕಿಂತ ಡಬಲ್ ರೆವೆನ್ಯೂ ಬರೋದೂ ಇದೆ. ಸೊ ಮೇನ್ ಥಿಯೇಟರ್ ಶಿವಮೊಗ್ಗ ಇಲ್ಲ ಸರ್, ಮೇನ್ ಥಿಯೇಟರ್ ಇಲ್ಲ. ಶೆಫ್ ಚಿದಂಬರಂ ಮತ್ತು Koti ಎರಡಕ್ಕೂ main theatre.
Param sir, Param sir, ಇಲ್ಲಿ ಈಗ ನೀವು ಒಂದು ವಾಹಿನಿಯ ಮುಖ್ಯಸ್ಥರಾಗಿದ್ದಾಗ ಕೇಳಿದಂತಹ ಕಂಟೆಂಟು ಸುಮಾರು, ಅದಕ್ಕಿಂತ ಮುಂಚಿತವಾಗಿ ಒಬ್ಬ ಪತ್ರಕರ್ತರಾಗಿದ್ದಾಗ ಬರೆದಂತಹ ಕಂಟೆಂಟ್ ಸುಮಾರು. ಬಟ್ ಒಂದು ಪ್ರಶ್ನೆ ಅಂದರೆ, always we are talking about content, content. ಒಳ್ಳೆ ಕಂಟೆಂಟ್ ಅಂದ್ರೆ ಏನು ನಿಮ್ಮ ಪ್ರಕಾರ? ಜನರಿಗೆ ರೀಚ್ ಆಗುವಂಥ ಕಂಟೆಂಟು. ಗುರು, ಒಳ್ಳೆ ಕಂಟೆಂಟು ರೀಚ್ ಆಗಲಿಲ್ಲ. ಈ ಕಂಟೆಂಟ್ ಬೆನ್ನ ಹತ್ತಿದಂತಹ ಈಗಿನ ಪ್ರಸ್ತುತ ಕಾಲಘಟ್ಟದಲ್ಲಿ ಕಂಟೆಂಟ್, ಒಳ್ಳೆ ಕಂಟೆಂಟ್ ಅಂದ್ರೆ ನಿಮ್ಮ ಪ್ರಕಾರ ಏನು?
ಒಳ್ಳೆ ಕಂಟೆಂಟ್ ಅಂದ್ರೆ ಆ, ಈಗ ಎರಡು ಗಂಟೆ ನಲವತ್ತೊಂಬತ್ತು ನಿಮಿಷ ಇದೆ ನಮ್ಮ ಸಿನಿಮಾ. ಎರಡು ಗಂಟೆ ನಲವತ್ತೊಂಬತ್ತು ನಿಮಿಷ ಅದು ನಿಮ್ಮನ್ನ ಹೋಲ್ಡ್ ಮಾಡಿದ್ರೆ, ನಿಮ್ಮನ್ನ ಎಂಗೇಜ್ ಮಾಡಿದ್ರೆ, ನಿಮ್ಮನ್ನ ಎಂಟರ್ಟೈನ್ ಮಾಡಿದ್ರೆ ಅದು ಒಳ್ಳೆ ಕಂಟೆಂಟು. ನಿಮ್ಮನ್ನ ಆ, ನಿಮ್ಮ ಈಗ ಒಂದು ಒಬ್ಬ ಬರಹಗಾರ, ಒಬ್ಬ ನಿರ್ದೇಶಕ ಒಂದು ಇಮೋಷನ್ ಅನ್ನ ಇವೋಕ್ ಮಾಡಕ್ಕೆ ಗುದ್ದಾಡ್ತಾ ಇರ್ತಾನೆ. ಆ ಇಮೋಷನ್ ಅನ್ನ ಇವೋಕ್ ಮಾಡಕ್ ಸಾಧ್ಯ ಆದ್ರೆ ಅದು ಒಳ್ಳೆ ಕಂಟೆಂಟು. ಅದೇ ತರ ಆ, ಎರಡು ಆ, ಈಗ ಮ, ಒಬ್ಬೊಬ್ರು ಒಂದೊಂದು ಡ್ಯೂರೇಷನ್ ತಗೊಂಡು ಸಿನಿಮಾ ಮಾಡಿರ್ತಾರೆ. ಆ ಸಿನಿಮಾದ ಒಂದು ಒಂದು ಕತೆ ಅದರ ಅದರ ಕಾಲಾವಧಿಯನ್ನು ಅದೇ ತೀರ್ಮಾನ ಮಾಡ್ಕೊಳ್ಳುತ್ತೆ. ಆ ಜಡ್ಜ್ಮೆಂಟ್ ಕರೆಕ್ಟ್ ಆಗಿದ್ರೆ ಅದು ಒಳ್ಳೆ ಕಂಟೆಂಟ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸರ್.